ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಡೆವಿಲ್ ಗ್ಯಾಂಗ್ನ ವೆರಿ ವೆರಿ ಬಿಗ್ ಅಪ್ಡೇಟ್ ಇದು. ನಾಳೆ ಮಧ್ಯಾಹ್ನವೇ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗುತ್ತೆ. ಅದಕ್ಕೆ ಅಂತ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇಲ್ಲಿವರೆಗೂ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರಲಿಲ್ಲ. ಚಾರ್ಜ್ ಶೀಟ್ ಯಾವಾಗ ಸಲ್ಲಿಕೆ ಮಾಡ್ತಾರೆ ಅನ್ನುವಂತ ಒಂದು ಪ್ರಶ್ನೆ ಇತ್ತು. ಯಾಕಂದ್ರೆ ಚಾರ್ಜ್ ಶೀಟ್ ನಲ್ಲಿ ಏನ್ ಏನ್ ಉಲ್ಲೇಖ ಮಾಡ್ತಾರೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು. ಕಾರಣ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಅದಿದೆಯಂತೆ ಇದಿದೆಯಂತೆ, ಇದೊಂದು ಬ್ರೂಟಲ್ ಮರ್ಡರ್ ಅಂತೆ, ಸಾಕ್ಷಿಗಳು ಹಾಗಿದ್ದವಂತೆ ಹೀಗಿದ್ದವಂತೆ ಅನ್ನುವ ಚರ್ಚೆಗಳು ಅನುಮಾನಗಳು ಎಲ್ಲವೂ ಇತ್ತು. ಇದೀಗ ಚಾರ್ಜ್ ಶೀಟ್ ಸಲ್ಲಿಕೆಯನ್ನ ನಾಳೆ ಮಧ್ಯಾಹ್ನವೇ ಮಾಡ್ಲಾಗುತ್ತೆ ಅನ್ನುವಂತ ಒಂದು ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ದರ್ಶನ್ ಭವಿಷ್ಯವನ್ನ ನಿರ್ಧರಿಸಲಿದೆ ಈ ಚಾರ್ಜ್ ಶೀಟ್. ಈಗಾಗ್ಲೇನೆ ಕಾನೂನು ತಜ್ಞರಿಂದ ಸಲಹೆಯನ್ನ ಪಡ್ಕೊಂಡಿದ್ದಾರೆ ಪೊಲೀಸರುಗಳು ಕೂಡ. ಎರಡರಿಂದ ಮೂರು ಬಾರಿ ಪರಿಶೀಲನೆಯನ್ನ ನಡೆಸಿದ್ದಾರೆ ಕಾನೂನು ತಜ್ಞರು. ಪೊಲೀಸರು ಅಥವಾ ಪೊಲೀಸ್ ಇಲಾಖೆ ಈ ಕೇಸ್ನಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿದೆ. ಜೊತೆಗೆ ಯಾವುದೇ ಕಾರಣಕ್ಕೂ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು, ತಪ್ಪಿಸಿಕೊಂಡು ಹೋಗಬಾರದು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಸಾಕ್ಷಿಗಳನ್ನ ಕಲೆ ಹಾಕಲಾಗಿದೆ. ಎಲ್ಲಾದ್ರೂ ಸ್ವಲ್ಪ ಚಾರ್ಜ್ ಶೀಟ್ ನಲ್ಲಿ ಎಡವಿದ್ರು ಕೂಡ ಈಸಿಯಾಗಿ ಬೇಲ್ ಸಿಗೋದು ಅಥವಾ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದು ಆಗ್ಬಿಡುತ್ತೆ. ಹಾಗಾಗಿ ಎರಡರಿಂದ ಮೂರು ಬಾರಿ ಪರಿಶೀಲನೆಯನ್ನ ನಡೆಸಿದ್ದಾರಂತೆ ಕಾನೂನು ತಜ್ಞರು. ನೂರು ಸಾಕ್ಷ್ಯಗಳು, ನಾಲ್ಕು ಸಾವಿರದ ಆರ್ನೂರು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯ ವಿಚಾರ. ನಾಳೆಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗುತ್ತೆ. ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗತ್ತೆ ಅನ್ನೋದನ್ನ ಪೊಲೀಸ್ ಇಲಾಖೆಯು ಕೂಡ ಹೇಳ್ಕೊಂಡಿತ್ತು, ಗೃಹ ಸಚಿವರು ಕೂಡ ಹೇಳಿದ್ರು. ಇದೀಗ ನಾಳೆಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ ಮೇಲೆ ಇದರಲ್ಲಿ ಎ ಒನ್ ಪವಿತ್ರ ಗೌಡನೇನಾ ಅಥವಾ ಎ ಒನ್ ದರ್ಶನ್ ಆಗಿದ್ದಾರಾ ಅನ್ನೋದಕ್ಕೂ ಕೂಡ ಉತ್ತರ ಸಿಗುತ್ತೆ. ಯಾಕಂದ್ರೆ ಕೆಲವು ದಿನಗಳ ಹಿಂದೆ ದರ್ಶನ್ಗೆ ಬಿಗ್ ಸಮಸ್ಯೆ ಅನ್ನೋದನ್ನ ಹೇಳಲಾಗ್ತಿತ್ತು. ಕಾರಣ ಎ ಟೂ ಇಂದ ಎ ಒನ್ ಮಾಡೋದಕ್ಕೆ ಪೊಲೀಸರು ಚಿಂತನೆ ಮಾಡಿದ್ದಾರೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇತ್ತು. ಹಾಗಾಗಿ ಚಾರ್ಜ್ ಶೀಟ್ ನಲ್ಲಿ ಯಾರು ಎ ಒನ್, ಯಾರು ಎ ಟೂ, ಯಾರು ಇದರ ರೂವಾರಿ, ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಎಷ್ಟು ಸಾಕ್ಷಿಗಳು ಸಿಕ್ಕಿದೆ ಎಲ್ಲವೂ ಕೂಡ ಚಾರ್ಜ್ ಶೀಟ್ ನಲ್ಲಿ ಗೊತ್ತಾಗಲಿದೆ. ಹಾಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಯಾವಾಗ ಮಾಡ್ತಾರೆ ಅನ್ನುವಂಥ ಕುತೂಹಲ ಪ್ರತಿಯೊಬ್ಬರಲ್ಲೂ ಕೂಡ ಇತ್ತು. ಡಿ ಗ್ಯಾಂಗ್ನಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇವತ್ತು ಇಬ್ಬರು ಆರೋಪಿಗಳ ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ. ಎ ಟೆನ್ ವಿನಯ್ ಹಾಗೂ ಎ ಸಿಕ್ಸ್ಟೀನ್ ಕೇಶವಮೂರ್ತಿ ಇವರಿಬ್ರು ಜಾಮೀನು ಬೇಕು ಅಂತ ಕೇಳ್ಕೊಂಡಿದ್ರು. ಸೊ ಇದರ ಆದೇಶ ಇವತ್ತು ಪ್ರಕಟ ಆಗತ್ತೆ. ಇಬ್ಬರ ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. ವಿನಯ್ ಮತ್ತು ಕೇಶವಮೂರ್ತಿ ಇವರಿಬ್ಬರ ಪಾತ್ರ ಏನೂ ಇಲ್ಲ, ಜಾಮೀನು ಕೊಡಬೇಕು.
ಅನ್ನುವಂಥ ವಾದವನ್ನ ಅವರ ಪರ ವಕೀಲರು ಮಾಡಿದ್ರು. ಈಗಾಗಲೇ ಎ ಒನ್ ಆರೋಪಿ pavitra gowda ಜಾಮೀನು ಅರ್ಜಿ ವಜಾ ಆಗಿತ್ತು. ಇದೀಗ ಎ ಟೆನ್ ಮತ್ತು ಎ ಸಿಕ್ಸ್ಟೀನ್ ಇವರಿಬ್ರು ಕೂಡ ಜಾಮೀನು ಬೇಕು ಅಂತ ಅರ್ಜಿ ಸಲ್ಲಿಕೆ ಮಾಡಿದ್ರು. ಇವತ್ತು ಜಾಮೀನು ಆದೇಶ ಪ್ರಕಟ ಆಗತ್ತೆ. ಇಬ್ಬರು ಆರೋಪಿಗಳ ಜಾಮೀನು ಆದೇಶವನ್ನ ಪ್ರಕಟಿಸಲಿದೆ ಕೋರ್ಟ್. ಕೊಲೆ ಕೇಸ್ನಲ್ಲಿ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು ಆರೋಪಿಗಳು. ಜಾಮೀನು ಅರ್ಜಿ ವಿಚಾರಣೆಯನ್ನ ನಡೆಸಿ ಆದೇಶವನ್ನ ಕಾಯ್ದಿರಿಸಿತ್ತು ಕೋರ್ಟ್. ಇವತ್ತು ಆದೇಶವನ್ನ ಪ್ರಕಟ ಮಾಡಲಾಗತ್ತೆ. ಒಂದ್ ಕಡೆಯಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧತೆ ಆಗ್ತಾ ಇದೆ. ನಾಳೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗುತ್ತೆ ಅನ್ನುವಂತ ಅಪ್ಡೇಟ್ ಸಿಗ್ತಾ ಇದೆ. ಇದರ ನಡುವೆ ಇಬ್ಬರು ಆರೋಪಿಗಳು ನಮಗೆ ಜಾಮೀನು ಬೇಕು ಅಂತ ಕೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅದರ ವಾದ ಪ್ರತಿವಾದ ಎಲ್ಲವೂ ಆಗಿತ್ತು. ಇವತ್ತು ಇವರಿಗೆ ಜಾಮೀನು ಸಿಗುತ್ತಾ ಅಥವಾ ಸಿಗಲ್ವಾ ಅನ್ನೋದು ಗೊತ್ತಾಗತ್ತೆ. ಆರೋಪಿ ಹದಿನಾರು ಕೇಶವ್ ಮತ್ತು ಆರೋಪಿ ವಿನಯ್ ಇವರ ಇಬ್ಬರ ಜಾಮೀನು ಅರ್ಜಿಯ ತೀರ್ಪು ಇವತ್ತು ಪ್ರಕಟ ಆಗತ್ತೆ. ತೀರ್ಪನ್ನ ಕಾಯ್ದಿರಿಸಲಾಗಿತ್ತು, ಹಾಗಾಗಿ ತೀರ್ಪನ್ನ ಪ್ರಕಟ ಮಾಡಲಾಗತ್ತೆ. ಇವ್ರುಗಳಿಗೆ ಯಾವುದೇ ಕಾರಣಕ್ಕೂ ಜಾಮೀನನ್ನ ಕೊಡಬಾರ್ದು, ಹೊರಗಡೆ ಹೋದ್ಮೇಲೆ ಸಾಕ್ಷಿ ನಾಶ ಮಾಡ್ತಾರೆ, ಇವ್ರು ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಈ ತರದೊಂದಷ್ಟು ವಾದಗಳನ್ನ ಕೂಡ ಮಾಡಲಾಗಿತ್ತು. ಇನ್ನೊಂದು ಕಡೆಯಲ್ಲಿ ಇವರಿಬ್ಬರ ತಪ್ಪೇನು ಇಲ್ಲ, ಎ ಟೆನ್ ಮತ್ತು ಎ ಸಿಕ್ಸ್ಟೀನ್ ಇವರಿಗೂ ಈ ಕೊಲೆಗೂ ಸಂಬಂಧ ಇಲ್ಲ, ಜಾಮೀನನ್ನ ಕೊಡಬೇಕು ಅನ್ನುವಂತ ವಾದವನ್ನ ಇವರ ಪರ ವಕೀಲರು ಮಾಡಿದ್ರು. ಎರಡೂ ಕಡೆಯ ವಾದ ಮತ್ತು ಪ್ರತಿವಾದವನ್ನ ಆಲಿಸಲಾಗಿತ್ತು. ಜಡ್ಜ್ಮೆಂಟ್ ಕೊಟ್ಟಿರ್ಲಿಲ್ಲ, ಕಾಯ್ದಿರಿಸಲಾಗಿತ್ತು ಇವತ್ತಿಗೆ. ಇವತ್ತು ಇವರಿಬ್ಬರಿಗೆ ಜಾಮೀನು ಸಿಗುತ್ತಾ ಸಿಗಲ್ವಾ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನಾಳೆ ಚಾರ್ಜ್ ಶೀಟ್ ಸಲ್ಲಿಕೆ ಇದೆ. ಇದರ ಬೆನ್ನಲ್ಲೇ ಈ ಜಾಮೀನು ಸಿಗುತ್ತಾ ಸಿಗಲ್ವಾ ಅನ್ನುವಂಥ ಪ್ರಶ್ನೆಗೆ ಇವತ್ತು ಉತ್ತರ ಸಿಗಲಿದೆ.